ಪ್ರಾದೇಶಿಕ ಶಿಕ್ಷಣ ಸಂಸ್ಥೆ ಉಪನ್ಯಾಸಕರು, ಶಿಕ್ಷಕರು ಮತ್ತು ಕಂಪ್ಯೂಟರ್ ಸಹಾಯಕ ಹುದ್ದೆಗಳಿಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಇಲ್ಲಿ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಅಂದರೆ ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯಲ್ಲಿ ಇಲ್ಲಿ ಕೆಲವೊಂದಿಷ್ಟು ಉದ್ಯೋಗಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. National Council of Education Research and Training, New Delhi, Ministry of Education, Government of India. ಅಂದರೆ ಇದು ಮೈಸೂರಲ್ಲಿ ಕಂಡುಬರುವ ಒಂದು ಪ್ರಾದೇಶಿಕ ಶಿಕ್ಷಣವಾಗಿದೆ. ಇದು ಭಾರತ ಸರ್ಕಾರದ ಒಂದು ಅಧೀನದಲ್ಲಿ ಕಂಡುಬರುವ ಒಂದು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯಾಗಿದೆ. ಇಲ್ಲಿ ವಾಕಿನ್ ಇಂಟರ್ವ್ಯೂ ಹುದ್ದೆಗಳು ಅಂದರೆ ಇಲ್ಲಿ ಸಂದರ್ಶನ ಮೂಲಕ ಈ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಹುದ್ದೆಗಳು ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ ಫಿಸಿಕ್ಸ್ ಎರಡು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ ಮ್ಯಾಥಮೆಟಿಕ್ಸ್ ಎರಡು ಹುದ್ದೆಗಳು, ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ ಝುವಾಲಜಿ ಒಂದು ಹುದ್ದೆಗಳು, Assistant Professor in Pedagogy of Physical Science ಒಂದು ಹುದ್ದೆಗಳು ಈ ರೀತಿಯಾಗಿ ಇಲ್ಲಿ ಕಂಡುಬರುತ್ತದೆ. ಹಾಗೂ ಮತ್ತು ಇಲ್ಲಿ Assistant Professor in Pedagogy Physics, Science, Chemistry ಒಂದು ಹುದ್ದೆ. ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಲು 1 ಜುಲೈ 2024ರ ಒಳಗಾಗಿ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಇಲ್ಲಿ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿದೆ. ಪ್ರೀ ಪ್ರೈಮರಿ ನರ್ಸರಿ ಟೀಚರ್ ಮೂರು ಹುದ್ದೆಗಳು, ವೊಕೇಶನಲ್ ಟೀಚರ್ ಎರಡು, ಒಂದು ಒಂದು ವೊಕೇಶನಲ್ ಟೀಚರ್ಸ್ IT ಐಟಲ್ಸ್ ಇಲ್ಲಿ ಒಂದು ಹುದ್ದೆ. ಈ ಹುದ್ದೆಗಳಿಗೆ ನೀವು ಜುಲೈ 2ರಂದು ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು PGT in English, PGT in Guidance Counselling ಮತ್ತು ಹೋಮ್ ಸೈನ್ಸ್, ಡ್ರಾಯಿಂಗ್ ಟೀಚರ್ಗಳಿಗೆ, ಲೈಬ್ರರಿ ಅಸಿಸ್ಟೆಂಟ್ಗಳಿಗೆ, ಕಂಪ್ಯೂಟರ್ ಅಸಿಸ್ಟೆಂಟ್ ಅಂದರೆ ಕಂಪ್ಯೂಟರ್ ಸಹಾಯಕ ಹುದ್ದೆಗಳಿಗೆ, ಕೋರ್ಸ್ ಅಡ್ಮಿಷನ್ ಅಂದರೆ ಕೋರ್ಸ್ ಸಹಾಯಕ ಹುದ್ದೆಗಳಿಗೆ ಈ ಅರ್ಜಿಯನ್ನು ಇಲ್ಲಿ ಆಹ್ವಾನಿಸಲಾಗಿದೆ. ಈ ಹುದ್ದೆಗಳಿಗೆ ನೀವು ಜುಲೈ 2ರ ಒಳಗಾಗಿ ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಾಗಿ ಇಲ್ಲಿ ಕೌನ್ಸಿಲ್ ಅಡ್ಮಿಷನ್ ಮತ್ತು ಕಂಪ್ಯೂಟರ್ ಸಹಾಯಕರ ಹುದ್ದೆಗಳಿಗೆ ನೀವು ಮತ್ತು ಲೈಬ್ರರಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ಜುಲೈ 3ರ ಒಳಗಾಗಿ ನೀವು ಸಂದರ್ಶನವನ್ನು ಇಲ್ಲಿ ಪಡೆಯಬೇಕು. ಇದು ಒಂದು ಭಾರತ ಸರ್ಕಾರದ ಒಂದು ಅಧೀನದಲ್ಲಿ ಕಂಡುಬರುವ ಒಂದು ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಯಾಗಿ ಕಂಡುಬರುತ್ತದೆ. ಇದು ಮೈಸೂರಲ್ಲಿ ಕಂಡುಬರುವಂಥ ಶಿಕ್ಷಣ ಸಂಸ್ಥೆಯಾಗಿದೆ. ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ. ಇದು ನಿಪ್ಪಾಣಿಯಲ್ಲಿ ಕಂಡುಬರುವಂಥ ಒಂದು ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್ ಕೂಡ ಆಗಿದೆ. ಇಲ್ಲಿ ರಿಕ್ರೂಟ್ಮೆಂಟ್ ಅಂದರೆ ಇಲ್ಲಿ ನೇಮಕಾತಿ ನಡೀತಾ ಇದೆ. ಇಲ್ಲಿ ರಿಕ್ರೂಟ್ ಪೋಸ್ಟ್ ಅಂದರೆ ಇಲ್ಲಿ ಹುದ್ದೆಗಳ ವಿವರ. ಬ್ರ್ಯಾಂಚ್ ಮ್ಯಾನೇಜರ್. ಬ್ರ್ಯಾಂಚ್ ಮ್ಯಾನೇಜರ್ ಹುದ್ದೆಗೆ ಇಲ್ಲಿ ಎಜುಕೇಷನ್ BCom ಅಥವಾ MCom ಆಗಿರಬೇಕು ಅಥವಾ BBA ಅಥವಾ MBA ಅವರಲ್ಲಿ ಅವರು ಅಧ್ಯಯನ ಮಾಡಿರಬೇಕು. ಬ್ಯಾಂಕಿಂಗ್ ಎಕ್ಸ್ಪೀರಿಯನ್ಸ್ ಅಂದರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ 3ರಿಂದ 5 ವರ್ಷಗಳ ಕಾಲ ಇಲ್ಲಿ ನಿಮಗೆ ಅನುಭವ ಇರಬೇಕು. ಇಲ್ಲಿ ಒಟ್ಟು ಬ್ರ್ಯಾಂಚ್ ಮ್ಯಾನೇಜರ್ ಹುದ್ದೆಗಳಿಗೆ ಒಟ್ಟು ಐದು ಹುದ್ದೆಗಳಾಗಿ ಇಲ್ಲಿ ನೇಮಕಾತಿ ಮಾಡಿಕೊಳ್ತಾ ಇದ್ದಾರೆ. ಜೂನಿಯರ್ ಆಫೀಸರ್ ಹುದ್ದೆಗಳಿಗೆ ಇಲ್ಲಿ BCom ಅಥವಾ MCom ಆಗಿರಬೇಕು ಅಥವಾ BBA ಅಥವಾ MBA ಕೂಡ ಅವರು ವಿದ್ಯಾರ್ಹತೆಯನ್ನಾಗಿ ಹೊಂದಿರಬೇಕು. ಇಲ್ಲಿ ಅವರಿಗೆ ಅನುಭವ 3ರಿಂದ 5 ವರ್ಷಗಳವರೆಗೂ ಅನುಭವ ಇರಬೇಕು. ಈ ಜೂನಿಯರ್ ಆಫೀಸರ್ ಹುದ್ದೆಗಳು ಒಟ್ಟು 10 ಹುದ್ದೆಗಳು ಇಲ್ಲಿ ಕಂಡುಬರುತ್ತವೆ. ಇದು ಲೊಕೇಶನ್ ಬೆಳಗಾವಿ ಮತ್ತು ಹುಬ್ಬಳ್ಳಿಯಲ್ಲಿ ಈ ಹುದ್ದೆ. Attractive salary. Apply with all required documents and photo within 7 days, preferably below 35 years. ಅಂದರೆ ಈ ಹುದ್ದೆಗಳು ನೀವು ಅರ್ಜಿ ಸಲ್ಲಿಸಬೇಕಾದರೆ ಎಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು, ಫೋಟೋ ತೆಗೆದುಕೊಂಡು 7 ದಿನಗಳ ಒಳಗಾಗಿ ನೀವು ಅವುಗಳಿಗೆ ಅರ್ಜಿ ಸಲ್ಲಿಸಬಹುದು. 35 ವರ್ಷದ ಒಳಗಿನ ಅಭ್ಯರ್ಥಿಗಳಿಗೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ. ನೀವು ಹೆಚ್ಚಿನ ಮಾಹಿತಿಗೋಸ್ಕರ ಇಲ್ಲಿ ಅವರ ಒಂದು ಇಮೇಲ್ ಐಡಿ ಕೂಡ ಇದೆ. ಆ ಮೂಲಕ ನೀವು ಅದನ್ನು ನಿಮ್ಮ ಡಾಕ್ಯುಮೆಂಟ್ಸನ್ನು ಕಳಿಸಬಹುದು. ಮೊಬೈಲ್ ನಂಬರ್ ಕೂಡ ಕೆಳಗಡೆ, ಅದನ್ನು ನೀವು ಸಂಪರ್ಕಿಸಬಹುದು. ಹಟ್ಟಿ ಚಿನ್ನದ ಗಣಿಯಲ್ಲಿ ಕಾನೂನು ಸಲಹೆಗಾರಿಯಾಗಿ ಇಲ್ಲಿ ನೇಮಕಾತಿ ನಡೀತಾ ಇದೆ. ಇದು ಕರ್ನಾಟಕ ಸರ್ಕಾರದ ಒಂದು ಉದ್ಯೋಗ. ಅಂದರೆ ಇದು ಕರ್ನಾಟಕ ಸರ್ಕಾರದ ಒಂದು ಅಧೀನದಲ್ಲಿ ಬರುವಂಥ ಒಂದು ಕಂಪನಿ ಆಗಿದೆ. ಅಂದರೆ ಒಂದು ಗೌರ್ಮೆಂಟ್ ಏಡೆಡ್ ಕಂಪನಿ ಆಗಿದೆ. ಇದು ಲಿಂಗಸೂರು ದಲ್ಲಿ ಕಂಡುಬರುವಂಥ ಒಂದು ಹಟ್ಟಿ ಚಿನ್ನದ ಗಣಿ. ಇದು ರಾಯಚೂರು ಜಿಲ್ಲೆ, ಕರ್ನಾಟಕ. ಇಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತ ಕರ್ನಾಟಕ ಸರ್ಕಾರದ ಸ್ವಾಮ್ಯಕ್ಕೊಳಪಟ್ಟ ಉದ್ದಿಮೆಯಾಗಿದ್ದು, ಕಂಪನಿಯಲ್ಲಿ ಕಾನೂನು ಸಲಹೆಗಾರರಾಗಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸಲು, ಅಂದರೆ ಈ ಕಂಪನಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸಲು ಕಾನೂನು ಸಲಹೆಗಾರ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಇಚ್ಛಿಸುವ ನಿವೃತ್ತ ನ್ಯಾಯಾಧೀಶರ ನೇಮಕಾತಿ ಸಂಬಂಧಿಸಿದಂತೆ ಅರ್ಹತೆ ಮತ್ತು ಇನ್ನಿತರ ವಿವರಗಳಾಗಿ ಹಟ್ಟಿ ಚಿನ್ನದ ಗಣಿ ಕಂಪನಿ ವೆಬ್ಸೈಟ್ಗೆ ವೀಕ್ಷಿಸಿ. ನಿವೃತ್ತ ನ್ಯಾಯಾಧೀಶರು ದಿನಾಂಕ 5-7-2024ರಂದು ನೇರ ಸಂದರ್ಶನ. ಅಧಿಕೃತ ಕಚೇರಿ, ಮೂರನೇ ಮಹಡಿ, ಕರ್ನಾಟಕ ಕೌನ್ಸಿಲಿಂಗ್ ಬೋರ್ಡ್ ಶಾಪಿಂಗ್ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಕ್ರೀಡಾ ಗ್ರಾಮ, ಕೋರಮಂಗಲ, ಬೆಂಗಳೂರು. ಇಲ್ಲಿ ಹಾಜರಾಗುವ ಈ ಮೂಲಕ ತಿಳಿಸಲಾಗಿದೆ. ಅಂದರೆ ಇಲ್ಲಿ ನಿವೃತ್ತ ನ್ಯಾಯಾಧೀಶರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಿವೃತ್ತ ನ್ಯಾಯಾಧೀಶರಾಗಿರುವಂಥ ಎಲ್ಲ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ನೀವು 5-7-2024ರ ನೇರ ಸಂದರ್ಶನಕ್ಕೆ ನೀವು ಇಲ್ಲಿ ಹಾಜರಾಗಬಹುದು. ಇದು ಒಂದು ಹಟ್ಟಿ ಚಿನ್ನದ ಗಣಿಯಲ್ಲಿ ಉದ್ಯೋಗ ಹುಡುಕುತ್ತಿರುವ ನ್ಯಾಯಾಧೀಶರಿಗೆ ಒಂದು ಉತ್ತಮವಾದ ಕಾನೂನು ಸಲಹೆಗಾರರಾಗಿ ತಮ್ಮ ಕಾರ್ಯವನ್ನು ತಾವು ಈ ಕಂಪನಿಯಲ್ಲಿ ನಿರ್ವಹಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಆ ವೆಬ್ಸೈಟಿನ ಒಂದು ವೆಬ್ಸೈಟ್ ಇದೆ. ಹಟ್ಟಿ ಗೋಲ್ಡ್ ಕರ್ನಾಟಕ ಗೋ ಇನ್ ಅಂತ ಒಂದು ಇದೆ, ವೆಬ್ಸೈಟ್ ಇದೆ. ಅದಕ್ಕೆ ನೀವು ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.